ನಮಸ್ಕಾರ ಸ್ನೇಹಿತರೆ, Cook Start Diaries ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಿಕನ್ ದೊನ್ನೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಈಗ ಚಿಕನನ್ನು ನೆನೆಸಿಡಬೇಕು. ನಾನೀಗ 1 kg chicken ಆಗೋಷ್ಟು ತೊಗೊಂಡಿದ್ದೀನಿ. ನೀಟಾಗಿ ಅರಿಶಿಣ ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಚಿಕನ್ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಅಚ್ಕಾರದ ಪುಡಿ, 1 kg ಅಕ್ಕಿ, 1 kg chicken biryani ಮಾಡ್ತಾಯಿದ್ದೀನಿ. 1.5 ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಈಗ ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ, 1 ಸ್ಪೂನ್ ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1-2 ಸ್ಪೂನ್ ಹಾಕ್ಕೊತೀನಿ. ಒಂದು 1/4 ಲೀಟ್ರಷ್ಟು ಮೊಸರಿದೆ, ಇದನ್ನು ಸಹ ಸೇರಿಸ್ಕೊತೀನಿ. ಈಗ ಇದನ್ನೆಲ್ಲ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅರ್ಧ ಸ್ಪೂನು ಅರಿಶಿಣನೂ ಹಾಕ್ಕೊತಾ ಇದ್ದೀನಿ. ಈಗ ಆಗಿದೆ. ನಾನು ಇದನ್ನು ತಟ್ಟೆ ಮುಚ್ಚಿ ಒಂದು ಅರ್ಧ ಅವರು ನೆನೆಯಕ್ಕೆ ಬಿಡ್ತೀನಿ. ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ ಸ್ವಲ್ಪ, 1 ಸ್ಪೂನು. ಈಗ ಇಲ್ಲಿ ನಾನು 1 ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ, ಒಂದು 2 ಎಲೆ ಪಲಾವ್ ಎಲೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಲ್ಲು ತೊಗೊಂಡಿದ್ದೀನಿ, ಚಕ್ಕೆ ಒಂದು 3 ಇಂಚಾಗೋಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಜಾಪತ್ರೆ ಸ್ವಲ್ಪ ತೊಗೊಂಡಿದ್ದೀನಿ, 4 ಏಲಕ್ಕಿ, ಒಂದು 10 ಲವಂಗ, 1 ಸ್ಪೂನು ಸೋಂಪು, ಮರಾಠಿ ಮೊಗ್ಗು ಒಂದು 4, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಣಸು. ಇದನ್ನೆಲ್ಲ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಈಗ ಒಂದು ದಪ್ಪ ಈರುಳ್ಳಿ ಆದರೆ ಒಂದು ಈರುಳ್ಳಿ, ನಾನು ಸಣ್ಣ ಈರುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಹಾಕ್ತಾಯಿದ್ದೀನಿ. ಇದೆಲ್ಲ ಫ್ರೈ ಆಗಿದೆ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಮತ್ತು ಇನ್ನೊಂದು ಫ್ರೈ ಮಾಡ್ಕೋಬೇಕು ಇನ್ನೊಂದು ಮಸಾಲೆಗೆ. ಈಗ ನಾನು ಇದನ್ನು ಒಂದು ತಟ್ಟೆಗೆ ಹಾಕ್ಕೊತೀನಿ. ಈಗ ಅದೇ ಬಾಣಲಿಗೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಈಗ ನಾನಿಲ್ಲಿ ಫ್ರೈ ಮಾಡೋದಕ್ಕೆ ಮೆಂತ್ಯ ಸೊಪ್ಪು ಒಂದು ಕಟ್ಟಿದೆ, ಇದು ಒಂದು ಕಟ್ಟಾಗೋಷ್ಟು ಮೆಂತ್ಯ ಸೊಪ್ಪನ್ನು ನಾನು ನೀಟಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಮೊದಲಿಗೆ ಇದನ್ನು ಸೇರಿಸ್ತೀನಿ. ಒಂದು 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು ಇಡೀ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಇಡೀ ಪುದೀನ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಸಹ ಫ್ರೈ ಆಗಿದೆ. ತಣ್ಣಗೆ ಮಾಡಿ ಮಿಕ್ಸಿಗೆ ಹಾಕ್ಕೊತೀನಿ. ಇದೊಂದು ಸಪ್ರೇಟಾಗಿ ಪೇಸ್ಟ್ ಮಾಡ್ಕೊತೀನಿ. ಈಗ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ತುಪ್ಪ ಏನು ಹಾಕಲ್ಲ, ಎಣ್ಣೆನೇ ಹಾಕ್ತೀನಿ. ಒಂದು 200 ಮಿಲಿ ಆಗೋಷ್ಟು ಹಾಕ್ಕೊತೀನಿ. ಈಗ ಎಣ್ಣೆ ಬಿಸಿ ಆಗಿದೆ. ನಾನು ಮಸಾಲೆ ಐಟಮ್ ಹಾಕ್ತೀನಿ. ಒಂದು ಪಲಾವ್ ಎಲೆ, ಒಂದು 2 ಇಂಚ್ ಆಗೋಷ್ಟು ಚಕ್ಕೆ, ಒಂದು ಸ್ಟಾರ್ ಹೂವು, 2 ಏಲಕ್ಕಿ, ಒಂದು 8 ಲವಂಗ, ಒಂದು 4 ಮರಾಠಿ ಮೊಗ್ಗು. ಮಸಾಲೆ ಎಲ್ಲ ರುಬ್ಬಿದ್ದೀನಿ, ಅದಕ್ಕಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಕಟ್ ಮಾಡಿರೋ ಈರುಳ್ಳಿ ಒಂದೆರಡು ಈರುಳ್ಳಿ ಹಾಕ್ತೀನಿ. ಈಗ ಇದು ಮಸಾಲೆ ಪೇಸ್ಟು, ಮತ್ತು ಇದು ಮೆಂತ್ಯ ಸೊಪ್ಪು, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಇನ್ನೊಂದು 2 ಸ್ಪೂನ್ ಆಗೋಷ್ಟು ಹಾಕ್ತೀನಿ. ಈಗ ರುಬ್ಬಿರೋ ಮಸಾಲೆ ಪೇಸ್ಟನ್ನು ಸೇರಿಸ್ತಾ ಇದ್ದೀನಿ. ಇದು ಆಲ್ರೆಡಿ ಫ್ರೈ ಆಗಿದೆ. ಈಗ ನಾನು ಟೊಮಾಟೊ ಒಂದು 4 ಟೊಮಾಟೊ ಕಟ್ ಮಾಡಿರೋದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಟೊಮಾಟೊ ಸಾಫ್ಟ್ ಆಗ್ತಿದೆ. ಈಗ ಇನ್ನೊಂದು ಮಸಾಲೆನೂ ಸೇರಿಸ್ತೀನಿ ನಾನೀಗ, ಗ್ರೀನ್ ಮಸಾಲ. ಈಗ ಇದು ಒಂದು 5 ನಿಮಿಷ ಫ್ರೈ ಆಗಬೇಕು ಎಣ್ಣೆಲಿ ಇದೇ ಥರ. ನೆನೆಸಿರೋ ಅಂಥ ಚಿಕನ್ನು ಸಹ ಸೇರಿಸ್ತೀನಿ. ಚಿಕನ್ ನೆನೆಸೋವಾಗ ಹಾಕಿದ್ದೆ ಉಪ್ಪು, ಈಗ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಆಮೇಲೆ ನೀರು ಅಕ್ಕಿ ಎಲ್ಲ ಹಾಕಿದ್ಮೇಲೆ ಟೇಸ್ಟ್ ನೋಡಿ ಇನ್ನು ಸ್ವಲ್ಪ ಹಾಕ್ತೀನಿ. ನೋಡಿ ಸ್ನೇಹಿತರೆ, ನಾನು ಈ ಗ್ಲಾಸಲ್ಲಿ 4 ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ. 1 kg ಬರುತ್ತೆ. 1 kg ಚಿಕನ್ಗೆ 1 kg ಅಕ್ಕಿ ಹಾಕ್ತಾಯಿದ್ದೀನಿ. ನಾನು ಇದನ್ನು ನೀಟಾಗಿ ವಾಶ್ ಮಾಡಿ ಒಂದು ಕಾಲು ಗಂಟೆ ಅಷ್ಟು ನೆನೆಸಿಡ್ತೀನಿ. ಈ ಥರ ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಬೆಂದಿದೆ, ಚಿಕನ್ ಬೆಂದಿದೆ. ಈಗ ವಿಜಿಲ್ಗೆ ಇಟ್ಟರೆ ಇನ್ನೂ ಸ್ವಲ್ಪ ಬೇಯುತ್ತೆ, ಸಾಕಿದು. ಈಗ ನೀರು ಸೇರಿಸ್ಕೊತೀನಿ. ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ಹಾಕ್ಕೊತೀವೋ ಅದೇ ಗ್ಲಾಸಲ್ಲಿ ನೀರು ಸೇರಿಸ್ಕೋಬೇಕು. ನಾನು ಈ ಗ್ಲಾಸಲ್ಲಿ 4 ಅಕ್ಕಿ ತೊಗೊಂಡಿದ್ದೀನಿ, ಈ ಥರ ಗ್ಲಾಸಲ್ಲಿ. ಇದರಲ್ಲಿ ಈಗ 1 ಗ್ಲಾಸ್ ಆಗೋಷ್ಟು ನೀರಿದೆ ಆಲ್ರೆಡಿ ಅದರಲ್ಲಿ. 1 5, ಆಲ್ರೆಡಿ ಅದರಲ್ಲಿ ಒಂದಿತ್ತು, 6. ಒಂದು 7 ಗ್ಲಾಸ್ ಹಾಕ್ಕೊಂಡ್ರೆ ಸಾಕು. 4 ಗ್ಲಾಸ್ ಅಕ್ಕಿಗೆ 7 ಗ್ಲಾಸ್ ನೀರು. ಈಗ ನಾನು ಅಕ್ಕಿಯಲ್ಲಿ ನೀರೆಲ್ಲ ಬಗ್ಸ್ಬಿಟ್ಟು ಅಕ್ಕಿನೂ ಇವಾಗಲೇ ಸೇರಿಸ್ತೀನಿ. ಈಗ ನಾನು ಅಕ್ಕಿ ಸೇರಿಸ್ತಾ ಇದ್ದೀನಿ. ಈಗ ನಾನು ಒಂದು ನಿಂಬೆಹಣ್ಣನ್ನು ಸೇರಿಸ್ತಾ ಇದ್ದೀನಿ ರಸನ. ಈಗ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಗ ಒಂದು ಕುದಿ ಬರೋ ತನಕ ತಟ್ಟೆನೇ ಮುಚ್ತೀನಿ, ಆಮೇಲೆ ವಿಸಿಲ್ ಹಾಕ್ತೀನಿ. ಸಾರಿ ಮಿಕ್ಸ್ ಮಾಡಿ ಮುಚ್ಚಳನ ಕ್ಲೋಸ್ ಮಾಡ್ತೀನಿ. ಅಕ್ಕಿ ಹಾಕಿದ ತಕ್ಷಣ ನಾವು ಮುಚ್ಚಳ ಮುಚ್ಚಿಬಿಟ್ರೆ ಅದು ಒಂದೇ ಕಡೆ ಮೇಲ್ಗಡೆ ಬಂದ್ಬಿಡುತ್ತೆ ಮಸಾಲೆ ಎಲ್ಲ. ಅದರಿಂದ ಸ್ವಲ್ಪ ಕುದಿ ಬರೋ ತನಕ ಇದ್ದು ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂದು ಸಾರಿ ಮುಚ್ಚಳನ ಕ್ಲೋಸ್ ಮಾಡಬೇಕು. ಈಗ ನಾನು ಒಂದು ವಿಸಿಲ್ ಬರೋ ತನಕ ಮುಚ್ಚಳ ಮುಚ್ಚಿ ಬೇಯಿಸ್ತೀನಿ. ಕುಕ್ಕರ್ ಪೂರ್ತಿ ಅದು ತಣ್ಣಗಾಗಿದೆ. ಸೋನಾ ಮಸೂರಿ ಅಕ್ಕಿನೇ ತುಂಬ ಚೆನ್ನಾಗಿ ಬಂದಿದೆ. ಈಗ ನಾನು ದೊನ್ನೆ ಬಿರಿಯಾನಿನ ಸರ್ವ್ ಮಾಡ್ತೀನಿ. ತುಂಬ ಈಸಿಯಾಗಿ ಮಸಾಲೆ ಪೌಡರ್ ಏನು ಬಳಸದೆ ದೊನ್ನೆ ಬಿರಿಯಾನಿ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ನೀವು ತಪ್ಪದೆ ಮಾಡಿ, ತುಂಬಾ ಟೇಸ್ಟ್ ಇರುತ್ತೆ, ಕಲರು ತುಂಬ ಚೆನ್ನಾಗಿದೆ. ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.